Praise Lord. ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಿಯರೇ, ನಿಮ್ಮನ್ನು ವಂದಿಸುವವನಾಗಿದ್ದೇನೆ. Hospitality Team, ನೀವೆಲ್ಲರೂ ನಮ್ಮ ರಕ್ಷಕ ಯೇಸು ಕ್ರಿಸ್ತನ ಕೃಪೆ ಆಶೀರ್ವಾದ ಸೌಖ್ಯವಾಗಿದ್ದೀರಿ, ನಿಮ್ಮ ಕುಟುಂಬ ಸೌಖ್ಯವಾಗಿದೆ ಎಂಬುದಾಗಿ ನಾನು ನಂಬ್ತೇನೆ. ಹಲ್ಲೆಲೂಯಾ. ಪ್ರಿಯರೇ, ಇವತ್ತು ನಾನು ನಿಮ್ಮ ಮುಂದೆ ಹಂಚಲಿಕ್ಕಿರುವಂಥ ವಿಷಯ, ಇವತ್ತು ಪಕ್ಷಪಾತ ಮಾಡಬಾರದೆಂಬ ವಿಷಯದಲ್ಲಿ ನಾನು ಮಾತಾಡಲಿಕ್ಕಿದ್ದೇನೆ ನಿಮ್ಮೊಂದಿಗೆ. ಈ ಟಾಪಿಕ್ ಹೆಚ್ಚಿನ ಕಡೆ ನೀವು ಮಾತಾಡೋದನ್ನು ಕೇಳಲಿರ್ಲಿಕ್ಕಿಲ್ಲ. ಇವತ್ತು ನಾನು ನಿಮ್ಮೊಂದಿಗೆ ಕೆಲವೊಂದು ವಿಷಯಗಳನ್ನ ಹಂಚಿಕೊಳ್ಳಲು ಬಯಸ್ತೇನೆ ಪ್ರಿಯರೇ. ಹಲ್ಲೆಲೂಯಾ, ಆಮೆನ್. ಪ್ರಿಯರೇ, ಪಕ್ಷಪಾತವನ್ನು ಮಾಡದೆ ನಾವು ಸೇವೆ ಮಾಡಬೇಕು. ಆಮೆನ್. ದೇವರ ವಾಕ್ಯ ಹೇಳ್ತದೆ, ಯಾಕೋಬ ಎರಡನೇ ಅಧ್ಯಾಯ ಒಂದರಿಂದ ಐದನೇ ವಚನ ಓದಿ ಕೇಳೋಣ. ಪಕ್ಷಪಾತವನ್ನು ಕುರಿತದ್ದು. ನನ್ನ ಸಹೋದರರೇ, ಪ್ರಭಾವವುಳ್ಳ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಪಕ್ಷಪಾತಿಗಳಾಗಿರಬಾರದು. ಹೇಗೆಂದರೆ, ಒಬ್ಬ ಮನುಷ್ಯನು ಚಿನ್ನದ ಉಂಗುರವನ್ನು ಶೋಭಾಯಮಾನವಾದ ವಸ್ತ್ರಗಳನ್ನು ಹಾಕಿಕೊಂಡು ನಿಮ್ಮ ಸಭಾಮಂದಿರದೊಳಗೆ ಬರಲು ಮತ್ತು ಒಬ್ಬ ಬಡ ಮನುಷ್ಯನು ಹೀನವಾದ ಬಟ್ಟೆ ಹಾಕಿಕೊಂಡು ಬರಲು, ನೀವು ಶೋಭಾಯಮಾನವಾದ ವಸ್ತ್ರಗಳನ್ನು ಧರಿಸಿಕೊಂಡಿರುವವನನ್ನು ಮರ್ಯಾದೆಯಿಂದ ನೋಡಿ ಅವನಿಗೆ, ನೀವು ಇಲ್ಲಿ ಈ ಸುಖಾಸನದ ಮೇಲೆ ಕೂತುಕೊಳ್ಳಿರಿ ಎಂತಲೂ, ಆ ಬಡ ಮನುಷ್ಯನಿಗೆ, ನೀನು ಅಲ್ಲಿ ನಿಂತುಕೋ, ಇಲ್ಲವೇ ನನ್ನ ಕಾಲ್ಮಣೆಯ ಹತ್ತಿರ ನೆಲದ ಮೇಲೆ ಕೂತುಕೋ ಎಂದು ಹೇಳಿದರೆ, ನೀವು ನಿಮ್ಮಲ್ಲಿ ಭೇದ ಮಾಡುವವರಾಗಿ ಅನ್ಯಾಯವಾದ ತೀರ್ಪನ್ನು ಮಾಡಿದವರಾದಿರಲ್ಲ. ನನ್ನ ಪ್ರಿಯ ಸಹೋದರರೇ, ಕೇಳಿರಿ, ದೇವರು ಲೌಕಿಕ ವಿಷಯದಲ್ಲಿ ಬಡವರಾಗಿರುವವರನ್ನು ಆದುಕೊಂಡು ಅವರು ನಂಬಿಕೆಯಲ್ಲಿ ಐಶ್ವರ್ಯವಂತರಾಗಿಯೂ ತನ್ನನ್ನು ಪ್ರೀತಿಸುವವರಿಗೆ ತಾನು ವಾಗ್ದಾನ ಮಾಡಿದ ರಾಜ್ಯಕ್ಕೆ ಬಾಧ್ಯರನ್ನಾಗಿಯೂ ಇರಬೇಕೆಂದು ನೇಮಿಸಲಿಲ್ಲವೋ ಎಂಬುದಾಗಿ. ಪ್ರಿಯರೇ, ಈ ವಚನವನ್ನು ನಾವು ನೋಡುವಾಗ ನಾವು ಎಲ್ಲಿಯೋ ಕೆಲವೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಈ ಒಂದು ಕಾರ್ಯವನ್ನು ಮಾಡಿರಬಹುದು ಅಲ್ಲವ? ಪಕ್ಷಪಾತ ಮಾಡಬಾರದು ಎಂಬುದಾಗಿ ವಾಕ್ಯ ಹೇಳ್ತದೆ ಅಲ್ಲವೇ? ಯಾವುದೇ ವಿಷಯದಲ್ಲಿ ಕೂಡ ನಾವು ಪಕ್ಷಪಾತವನ್ನು ಮಾಡಬಾರದು. ಸಭೆಯಲ್ಲಿ ಅಥವಾ ನಾವು ಸೇವೆ ಮಾಡುವಾಗಲೂ ಕೂಡ ಈ ಎಲ್ಲರನ್ನು ನಾವು ಒಂದೇ ರೀತಿಯಲ್ಲಿ ನೋಡುವವರಾಗಿರಬೇಕು ಅಲ್ಲವ? ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಎಲ್ಲರನ್ನು ಸಮಾನವಾಗಿ ನಾವು ಪ್ರೀತಿ ಮಾಡುವ ಹಂಗಿನಲ್ಲಿದ್ದೇವೆ. ಯಾವುದೇ ವಿಷಯದಲ್ಲಿ ಪಕ್ಷಪಾತವನ್ನು ದೇವರು ಮೆಚ್ಚುವುದಿಲ್ಲ. ಪಕ್ಷಪಾತ ಮಾಡುವವರನ್ನು ಕೂಡ ದೇವರು ಮೆಚ್ಚುವುದಿಲ್ಲ. ಸೇವೆ ಎಂಬುದಾಗಿ ಹೇಳುವಾಗ ಪ್ರತಿಯೊಬ್ಬೊಬ್ಬರನ್ನು, ನನ್ನ ಮನೆಯವರೇ ಆಗಿರಲಿ, ನನ್ನ ಸಭೆಯ ಮಕ್ಕಳಾಗಿರಲಿ, ನನ್ನ ಮಕ್ಕಳಾಗಿರಲಿ, ಎಲ್ಲರನ್ನು ನಾವು ಸಮಾನವಾಗಿ ನೋಡಬೇಕು ಸಭೆಯಲ್ಲಿ. ಆಮೆನ್. ಎಲ್ಲರನ್ನು ಸಮಾನ ಕ್ರಿಸ್ತಿಯ ಪ್ರೀತಿಯಿಂದ ನಾವು ನೋಡಬೇಕು, ಕ್ರಿಸ್ತಿಯ ಕಣ್ಣಿನಿಂದ ನಾವು ನೋಡಬೇಕು ಸೇವೆ ಮಾಡುವಾಗ ಅಲ್ಲವೇ? ಹಾಗಿರುವಾಗ ಪ್ರಿಯರೇ, ಈ ಪಕ್ಷಪಾತ ಎನ್ನುವಂಥ ವಿಷಯದಲ್ಲಿ ನಾವು ಬಹಳ ಜಾಗರೂಕರಾಗಿರಬೇಕು ಅಲ್ಲವೇ? ಹ್ಞೂ ಯಾವತ್ತು ನಮ್ಮ ಗೆಳೆಯರು ನಮ್ಮೊಂದಿಗೆ ಇರ್ತಾರೆ, ಆದರೆ ಹೊಸ ಮೆಂಬರ್ಸನ್ನು ಬಂದಾಗ ಸಭೆಗೆ ಅವರೊಂದಿಗೆ ಮಾತು ಮಾತಾಡುವಂಥದ್ದು ಮಾತ್ರವಲ್ಲ, ಅವರು ಒಂದು ವಾರ, ಎರಡು ವಾರ, ಮೂರು ವಾರ ಹೊಸಬರಾಗಿ ಬರುವಾಗ ಅವರೊಂದಿಗೆ ನಾವು ನಮ್ಮ ಸಮಯವನ್ನು ಕೊಡಬೇಕು. ಸಭೆಯವರಾದ ನಾವು ಹೊಸಬರನ್ನು ಸಭೆಯಲ್ಲಿ ಅವರನ್ನು ಸ್ವೀಕರಿಸುವಂಥವರಾಗಿರಬೇಕು. ಸಭೆಯವರಾಗಿ ಇದು ಖಾಲಿ ಹಾಸ್ಪಿಟಾಲಿಟಿ ಟೀಮ್ದು ಜವಾಬ್ದಾರಿ ಮಾತ್ರವಲ್ಲ, ಪ್ರತಿಯೊಬ್ಬ ಸಭೆ ಮೆಂಬರ್ದು ಕೂಡ ಅಲ್ಲವೇ ಪ್ರಿಯರೇ? ಈಗ ಹಾಸ್ಪಿಟಾಲಿಟಿ ಟೀಮ್ ನಿಮಗೋಸ್ಕರ ಮಾತಾಡ್ತಿದ್ದೇನೆ. ಹಾಗಿರುವಾಗ ನಾವುಗಳು ಪ್ರತಿಯೊಬ್ಬೊಬ್ಬರನ್ನು ನಮಗೆ ಪರಿಚಯ ಇರಲಿ ಇಲ್ಲದಿರಲಿ, ಅಥವಾ ನಮ್ಮ ಊರಿನವರೇ ಆಗಿರಬೇಕೆಂಬುದೇ ಇಲ್ಲ, ಬೇರೆ ಊರಿನವರು ಕೂಡ ಬರುವಾಗ ಅವರನ್ನು ನಾವು ಕ್ರಿಸ್ತಿಯ ಪ್ರೀತಿಯಲ್ಲಿ ಮಾತಾಡುವಂಥದ್ದು, ಕ್ರಿಸ್ತಿಯ ಪ್ರೀತಿಯಿಂದ ಅವರನ್ನು ಸ್ವೀಕರಿಸುವಂಥದ್ದು, ಅವರಿಗೆ ನಾವು ಮಾರ್ಗದರ್ಶನ ನೀಡುವಂಥದ್ದು, ಸಭೆಯ ವಿಷಯದಲ್ಲಿ, ಸಭೆಯ ಟ್ರಾನ್ಸ್ಪೋರ್ಟೇಷನ್ ವಿಷಯದಲ್ಲಿ ಹೀಗೆ ಮಾತಾಡುವಂಥದ್ದು, ಇದೆಲ್ಲ ಬಹಳ ಮುಖ್ಯವಾಗಿರ್ತದೆ. ಅವರ ಟೇಕ್ ಕೇರನ್ನು ನಾವು ಮಾಡಬೇಕಾಗಿರ್ತದೆ. ಇದು ಖಾಲಿ ಲೀಡರ್ಸ್ನವರ ಜವಾಬ್ದಾರಿ ಮಾತ್ರವಂತ ಅಲ್ಲ, ಪ್ರತಿಯೊಬ್ಬ ಸಭೆ ಮೆಂಬರ್ಸ್, ವಿಶೇಷವಾಗಿ ಹಾಸ್ಪಿಟಾಲಿಟಿ ಟೀಮ್ ಮೆಂಬರ್ಸ್ನ ಕೂಡ ದೊಡ್ಡ ಜವಾಬ್ದಾರಿಯಾಗಿದೆ ಪ್ರಿಯರೇ. ಹಲ್ಲೆಲೂಯಾ, ಆಮೆನ್. ಯೇಸು ಕ್ರಿಸ್ತನ ವಿಷಯದಲ್ಲಿ ನಾವು ನೋಡುವಾಗ ಪ್ರಿಯರೇ, ಯೇಸು ಕ್ರಿಸ್ತನು ಕೂಡ ಯಾರಿಗೂ ಪಕ್ಷಪಾತ ಮಾಡಲಿಲ್ಲ, ಎಲ್ಲರನ್ನ ಸಮಾನವಾಗಿ ನೋಡಿದನು ಅಲ್ಲವಾ? ಆತನು ನೋಡುವುದಾದರೆ ಪಾಪಿಗಳೊಂದಿಗೆ ಆಹಾರವನ್ನು ಸ್ವೀಕರಿಸುತ್ತಿದ್ದನು. ಆಮೆನ್. ಮಾತ್ರ ಶಿಷ್ಯರ ಕಾಲುಗಳನ್ನು ಆತನು ತೊಳೆದನು. ದೇವರ ವಾಕ್ಯ ಹೇಳ್ತದೆ, ಆತನು ಹೇಳ್ತಾನೆ, ನಾನು ಸೇವೆ ಮಾಡಿಸಿಕೊಳ್ಳಿಕ್ಕೆ ಬರಲಿಲ್ಲ, ಸೇವೆ ಮಾಡೋದಕ್ಕಾಗಿ ಬಂದೆನು ಎಂಬುದಾಗಿ. ಹಲ್ಲೆಲೂಯಾ. ಎಂತಹ ಒಂದು ದೀನತೆಯ ರಕ್ಷಕನನ್ನು ನಾವು ಹೊಂದಿದ್ದೇವೆ ಪ್ರಿಯರೇ. ಅವನನ್ನು ಹಿಂಬಾಲಿಸುವಂಥ ನಾವು ನಾವು ಪೊಸಿಷನಿಗಾಗಿ ಸೇವೆ ಮಾಡುತ್ತಾ ಇಲ್ಲ ಅಲ್ವಾ? ಸ್ಥಾನಮಾನಕ್ಕಾಗಿ ನಾವು ಸೇವೆ ಮಾಡುತ್ತಿಲ್ಲ ಅಲ್ಲವೇ? ಕ್ರಿಸ್ತನ ಪ್ರೀತಿಯನ್ನು ಇನ್ನಿತರಿಗೆ ಹಂಚುವುದಕ್ಕೋಸ್ಕರ ನಾವು ಸೇವೆ ಮಾಡುತ್ತೇವೆ. ಆಮೆನ್. ಇದು ಯಾವತ್ತೂ ನಮ್ಮ ನೆನಪಲ್ಲಿರಬೇಕು. ಯಾವುದೇ ಪೊಸಿಷನ್ ಇಟ್ಟುಕೊಂಡು ನಾವು ಸೇವೆ ಮಾಡ್ತಾ ಇಲ್ಲ. ನಾವು ಕ್ರಿಸ್ತನು ನಮಗೆ ಆತನ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದಾನೆ ಎಂಬುದನ್ನು ತಿಳಿದುಕೊಂಡು ನಾವು ಪ್ರೀತಿ ಮಾಡ್ತೇವೆ, ಸೇವೆ ಮಾಡುತ್ತೇವೆ. ಹಲ್ಲೆಲೂಯಾ, ಆಮೆನ್. ಸಭೆ ಕರ್ತನದಾಗಿದೆ. ಆಮೇಲೆ ನಾವು ಕರ್ತನು ಸಭೆಯಲ್ಲಿ ನಮ್ಮನ್ನು ಇಟ್ಟಿದ್ದಾನೆ. ಆ ಕರ್ತ ನಮ್ಮನ್ನು ಪ್ರೀತಿಸಿದಂತೆ ನಾವು ಸಭೆಯನ್ನು ಪ್ರೀತಿಸುತ್ತಾ ಸಭೆಯಲ್ಲಿ ಸೇವೆ ಮಾಡುವವರಾಗಿರ್ತೇವೆ ಹೊರತು ಯಾವುದೇ ಸ್ಥಾನಮಾನಗಳನ್ನು ಗಿಟ್ಟಿಸಿಕೊಳ್ಳಲು ಅಲ್ಲಲ್ಲ ಪ್ರಿಯರೇ. ಆಮೆನ್. ಸೇವೆ ಅದು ನಮಗೆ ದೇವರು ಕೊಟ್ಟಂಥ ಸೇವೆ. ಆ ಸೇವೆಯನ್ನು ನಾವು ಪೂರ್ಣ ಬಲದಿಂದ, ಪೂರ್ಣ ಶಕ್ತಿಯಿಂದ ಕ್ರಿಸ್ತನ ರಾಜ್ಯದ ಮಹಿಮೆಗಾಗಿ ನಾವು ಮಾಡುವಂಥ ದೈವ ಮಕ್ಕಳು ನಾನು ನೀವುಗಳಾಗಿರಬೇಕು. ಆಮೆನ್, ಹಲ್ಲೆಲೂಯಾ. ಮುಂದೆ ನಾವು ನೋಡ್ತೇವೆ ಪ್ರಿಯರೇ, ವಚನದಲ್ಲಿ ಯೋಹಾನ ಹದಿಮೂರನೇ ಅಧ್ಯಾಯ ಹನ್ನೆರಡರಿಂದ ಹದಿನಾರನೇ ವಚನ ಪ್ರಿಯರೇ, ಆತನು ಅವರ ಕಾಲುಗಳನ್ನು ತೊಳೆದ ಮೇಲೆ ತನ್ನ ಮೇಲ್ಹೊದಿಕೆಯನ್ನು ಹಾಕಿಕೊಂಡು ತಿರುಗಿ ಕೂತುಕೊಂಡು ಅವರಿಗೆ ಹೇಳಿದ್ದೇನೆಂದರೆ, ನಾನು ನಿಮಗೆ ಮಾಡಿದ್ದೇನೆಂದು ಗೊತ್ತಾಯಿತೋ? ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಇದರ ಯೋಹಾನ ಹದಿಮೂರನೇ ಅಧ್ಯಾಯ ಮೊದಲಿನಿಂದ ನಾವು ನೋಡ್ತಾ ಬರುವುದಾದರೆ ಅಲ್ಲಿ ಯೇಸು ಕ್ರಿಸ್ತನ ತನ್ನ ಶಿಷ್ಯರ ಕಾಲುಗಳನ್ನು ತೊಳೆಯುವುದನ್ನು ನಾವು ನೋಡ್ತೇವೆ. ರಾಜಾದಿ ರಾಜನು, ದೈವಾದಿ ದೇವನು ತನ್ನ ಶಿಷ್ಯರ ಕಾಲುಗಳನ್ನು ಆತನು ತೊಳೆಯುತ್ತಾನೆ.
ಆಮೇನ್. ಮಾತ್ರವಲ್ಲ, ಹದಿನಾಲ್ಕನೇ ವಚನ ಹೇಳ್ತಾರೆ, ಕರ್ತನು ಗುರುವಾಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬರು ತೊಳೆಯುವ ಹಂಗಿನವರಾಗಿದ್ದೀರಿ. ಆಮೇನ್, ಹಲ್ಲೆಲೂಯಾ. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನು ತೋರಿಸಿದ್ದೇನೆ. ಆಮೇನ್. ಕ್ರಿಸ್ತನು ಹೇಳ್ತಾನೆ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಆತನೇನು ತೋರಿಸಿದ್ದಾನೋ ವಾಕ್ಯದಲ್ಲಿ, ಆತನೇನು ಕಾರ್ಯ ಮಾಡಿದ್ದಾನೋ ಅದನ್ನೇ ನಾವು ಕೂಡ ಇನ್ನಿತರರಿಗೆ ಮಾಡಬೇಕೆಂಬುದಾಗಿ ವಚನದಲ್ಲಿ ಬರೆದದೆ ಪ್ರಿಯರೇ. ಆಮೇನ್. ಹಾಗಿರುವಾಗ ಪ್ರಿಯರೇ, ಆತನು ದೀನನಾದನು. ಆಮೇನ್. ಆತನ ಹಿಂಬಾಲಕರು, ಆತನ ಡಿಸೈಪಲ್ಗಳು, ಆತನ ಮಗ ಮಕ್ಕಳಾದ ನಾವು ಆತನು ಮಾಡಿದಂಥ ಕಾರ್ಯವನ್ನೇ ಮಾಡುವವರಾಗಿರಬೇಕು. ಆಮೇನ್. ಆತನು ಹೊಂದಿದಂಥ ಮನಸ್ಸನ್ನೇ ನಾವು ಹೊಂದಿದವರಾಗಿರಬೇಕು. ದೈವಿಕ ಮನಸ್ಸನ್ನು, ನಮಗೆ ದೇವರ ಸೇವೆ ಮಾಡಲು ನಮಗೆ ದೈವಿಕ ಮನಸ್ಸು ಬೇಕು ಪ್ರಿಯರೇ. ಆಮೇನ್. ಅದಕ್ಕಾಗಿ ನಾವು ಪ್ರಾರ್ಥಿಸಿಕೊಳ್ಳಬೇಕು, ಆ ದೀನತೆ ಬೇಕು. ಆಮೇನ್, ಹಲ್ಲೆಲೂಯಾ. ಮಾತ್ರವಲ್ಲ, ನಿಮಗೆ ನಿಜವಾಗಿ ಹೇಳುತ್ತೇನೆ, ದಣಿಗಿಂತ ಆಳು ದೊಡ್ಡವನಲ್ಲ, ಕಳುಹಿಸಲ್ಪಟ್ಟವನು ಕಳಿಸಿದವನಿಗಿಂತ ದೊಡ್ಡವನಲ್ಲ. ನೀವು ಇದನ್ನು ತಿಳ್ಕೊಂಡು ಇದರಂತೆ ಮಾಡಿದರೆ ನೀವು ಧನ್ಯರು ಎಂಬುದಾಗಿ. ಹಾಲೆಲೂಯಾ, ಆಮೇನ್. ಪ್ರಿಯರೇ, ಹಾಸ್ಪಿಟಾಲಿಟಿ, ಈ ಒಂದು ಸೇವೆ, ಇದು ನನಗೆ ನಿಮಗೆ ದೇವರು ಕೊಟ್ಟಂಥದ್ದು ಅದ್ಭುತವಾದ ಸೇವೆ, ಅದ್ಭುತವಾದ ಕರೆಯಾಗಿದೆ. ಹಾಲೆಲೂಯಾ, ಆಮೇನ್. ಎಷ್ಟು ಜನ ನೀವು ನಂಬ್ತೀರ? ಅದೊಂದು ದೊಡ್ಡ ಕೃಪೆ ಪ್ರಿಯರೇ, ಅದೊಂದು ದೊಡ್ಡ ಸೌಭಾಗ್ಯ ನಮಗೆ ಸಭೆಯಲ್ಲಿ ಸಿಕ್ಕಿದಂಥದ್ದು hospitality team. ಆಮೇನ್. ಅದು ಸೇವೆಯ ಒಂದು ರುಚಿಯನ್ನು ನೀವು ಕಂಡುಕೊಂಡಾಗ ಆ ಸೇವೆಯಲ್ಲಿ ನಿಮಗೆ ಸಂತೋಷ ಬರ್ತದೆ, ದೈವಿಕ ಸಂತೋಷ ನಿಮ್ಮದಾಗ್ತದೆ. ಆಮೇಲೆ ನಾನು ಯಾರಿಗೋಸ್ಕರ ಸೇವೆ ಮಾಡ್ತಿದ್ದೆ? ನಾನು ನನ್ನ ಕರ್ತನ ರಾಜ್ಯಕ್ಕಾಗಿ ಸೇವೆ ಮಾಡ್ತೇನೆ, ನಾನು ಕರ್ತನ ಜನರಿಗಾಗಿ ನಾನು ಸೇವೆ ಮಾಡ್ತೇನೆ, ಕರ್ತನ ಮಕ್ಕಳಿಗಾಗಿ ನಾನು ಸೇವೆ ಮಾಡ್ತೇನೆ. ಹಲ್ಲೆಲೂಯಾ. ಅಷ್ಟು ದೀನತೆಗೆ ನಾವು ಬರಬೇಕಾಗಿದೆ ಸೇವೆಯಲ್ಲಿ. ಆಮೇನ್, ಹಲ್ಲೆಲೂಯಾ. ಈ ದೀನತೆ ಹೇಗೆ ಬರ್ತದೆ? ಕರ್ತನನ್ನು ದೃಷ್ಟಿಯಿಟ್ಟು ನೋಡುವಾಗ. ಅಂತಹ ರಾಜಾದಿರಾಜನು ಶಿಷ್ಯರ ಕಾಲುಗಳನ್ನು ತೊಳೆದನು. ಇವತ್ತು ನಾವು ಇನ್ನಿತರ ಕಾಲುಗಳನ್ನು ತೊಳೆಯುವಂಥ ಹಂಗಿನಲ್ಲಿದ್ದೇವೆ. ಇನ್ನಿತರನ್ನು ಕರ್ತನ ರಾಜ್ಯಕ್ಕೆ ಹಾಸ್ಪಿಟಾಲಿಟಿ ಟೀಮ್ ಮೂಲಕ ನಾವು ತರುವಂಥ ಹಂಗಿನಲ್ಲಿದ್ದೇವೆ ಪ್ರಿಯರೇ. ಆಮೇನ್. ಎಂತೊಂದು ಅದ್ಭುತ ಸೇವೆ ಪ್ರಿಯರೇ ನಮಗೆ ದೇವರು ನಮ್ಮ ಸಭೆ ಮೂಲಕ ನಮಗೆ ಕೊಟ್ಟಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಅಲ್ಲ ಪ್ರಿಯರೇ, ಸಭೆಯಲ್ಲಿ ಬೇರೆ ಬೇರೆ ಥರದ ಜನಗಳು ಬರ್ತಾರೆ ಅಲ್ವಾ, ಬೇರೆ ಬೇರೆ ಬ್ಯಾಕ್ಗ್ರೌಂಡ್ನವ್ರು ಬರ್ತಾರೆ. ನೋಡ್ತೇವೆ ವಾಕ್ಯದಲ್ಲಿ, ಕ್ರಿಸ್ತನು ಪಾಪಿಗಳ ಸಂಗಡ ಊಟ ಮಾಡಿದನು, ಕ್ರಿಸ್ತನಿಗೆ ಪಾಪಿಗಳ ಮಿತ್ರ ಎಂಬುದಾಗಿ ಕೂಡ ಹೆಸರನ್ನು ಹೇಳುವುದನ್ನು ನಾವು ನೋಡ್ತೇವೆ ವಾಕ್ಯದಲ್ಲಿ ಅಲ್ಲವಾ. ಯೇಸು ಕ್ರಿಸ್ತನು ಪಾಪಿಯನ್ನು ಪ್ರೀತಿಸಿದನು, ಆದರೆ ಪಾಪವನ್ನು ದ್ವೇಷಿಸಿದನು. ಇಲ್ಲಿ ನೆನಪಿಟ್ಕೊಳ್ಬೇಕು. ಈಗ ನಾವು ಕೂಡ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇರುವಂಥ ಜನಗಳು ನಮಗೆ ಭೇಟಿ ಆಗ್ತಾರೆ ಅಲ್ಲವ. ಆಗ ನಾವು ಅವರನ್ನು ಕ್ರಿಸ್ತನ ಪ್ರೀತಿಯಲ್ಲಿ ಅವರನ್ನು welcome ಮಾಡುವವರಾಗಿರಬೇಕು. ಅವರ ಕೊರತೆಗಳನ್ನು ನಾವು ನೋಡದೆ ಅವರಿಗೆ ನಾವು ಕ್ರಿಸ್ತಿಯ ಪ್ರೀತಿಯನ್ನು ಹಂಚುವವರಾಗಿರಬೇಕು ಅಲ್ಲವ. ಈಗ ಎಕ್ಸಾಂಪಲ್ ನಾನು ಹೇಳುವುದಾದ್ರೆ ಬೇರೆ ಬೇರೆ ಚಟಗಳಿದ್ದವರು ಇರಬಹುದು ಅಲ್ಲವ, ಬೇರೆ ಬೇರೆ ಹವ್ಯಾಸಗಳಿರ್ಬೋದು, ಗೊತ್ತಿಲ್ಲ. ಆದರೆ ಅವರನ್ನು ನಾವು ಪ್ರೀತಿಸುವ ಕ್ರಿಸ್ತನ ಪ್ರೀತಿಯ ಮೂಲಕ ಅವರನ್ನು ಆ ಒಂದು ಬೇಡದ ಕಾರ್ಯಗಳಿಂದ ಬಿಡುಗಡೆ ಮಾಡುವ ಶಕ್ತಿಯು ಕ್ರಿಸ್ತನು ನಡೆಸ್ತಾನೆ ಅಲ್ವಾ. ನಾವು ಅವರಿಗೆ ಕ್ರಿಸ್ತನ ಪ್ರೀತಿಯನ್ನು ಹಂಚುತ್ತಾ ಅವರನ್ನು ಕ್ರಿಸ್ತನ ರಾಜ್ಯಕ್ಕೆ ನಡೆಸುವಾಗ ದೇವರ ವಾಕ್ಯವು, ದೇವರ ಆತ್ಮನು ಅವರನ್ನು ಬದಲು ಮಾಡುತ್ತಾರೆ. Hospitality Team ಇದನ್ನು ತಿಳ್ಕೊಳ್ಳಿ ನೀವು. ನಾವೊಂದು ಲೋಟೆ ನೀರು ಕೊಡ್ತೇವೆ ಅಥವಾ ಒಂದು ಬಾಟಲ್ ನೀರು ಕೊಡ್ತೇವೆ, ನಾವು ಪ್ರೇಯರ್ಫುಲಿ ಕೊಡ್ತೇವೆ, ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳುವ ಅಲ್ವಾ? ನಾವು ಎಲ್ಲರೊಂದಿಗೆ ಒಂದೇ ರೀತಿಯಲ್ಲಿ ಪ್ರೀತಿಯನ್ನು, ಕ್ರಿಸ್ತನ ಪ್ರೀತಿಯನ್ನು ಹಂಚುವವರಾಗಿರಬೇಕು. ಕ್ರಿಸ್ತನಿಗೋಸ್ಕರ ಜೀವಿಸುವಂತಹ ಮಗ ಮಕ್ಕಳು ನಾವು ನೀವುಗಳಾಗಬೇಕು. ಆಮೆನ್. ಹಲ್ಲೆಲೂಯಾ.